ಒಮ್ಮೆಯಾದರೂ ಅಮ್ಮನಿಗೆ ಕೇಳಬೇಕು ಅನ್ನಿಸಿತ್ತು, ಅಮ್ಮ ನೀನೇಕಮ್ಮ ಹೀಗೆ? ಅಮ್ಮ ನಿನಗೆ ಏಕಮ್ಮ ಇಷ್ಟೊಂದು ಪ್ರೀತಿ, ಮಮಕಾರ, ತ್ಯಾಗ? ಯಾವ ಸುಖ ಸಂತೋಷಕ್ಕಾಗಿ ನಿನ್ನ ಈ ತಾಯ್ತನದ ಯಾಗ? ಇದೇನು ಸೃಷ್ಟಿ ನಿಯಮವೋ, ಇಲ್ಲ ಈ ಸೃಷ್ಟಿಯ ಸೃಷ್ಟಿಗಾಗಿಯೇ ನೀ ಕಾಯ್ದುಕೊಂಡ ಸಂಯಮವೋ ನಾ ಕಾಣೆ. ಆದರೂ ನಾ ಕೇಳಬೇಕು ಎಂದೆನಿಸುತ್ತಿದೆ, ಅಮ್ಮ ನೀ ಹೇಕಮ್ಮ ಹೀಗೆ? ನಿನ್ನ ಕರುಳ ಕುಡಿಯ ಸೃಷ್ಟಿಗಾಗಿ ನೀ ಅನುಭವಿಸಲೇಬೇಕೆ ಈ ನೋವ ಬೇಗೆ? ತಾಯ್ತನದ ತಪಸ್ಸಿಗಾಗಿ ನಿನ್ನದೆಲ್ಲವನ್ನೂ ನೀ ಪತಿಯ ಅಭಿರಕ್ಷೆಗೆ ಒಪ್ಪಿಸಿದೆ. ಸುದೀಕ್ಷೆ ಪಡೆದ ಋಷಿಯಂತೆ ನೀ ಕಂಗೊಳಿಸಿದೆ. ನಿನ್ನದೆನ್ನುವ ಈ ಸೃಷ್ಟಿಯ ಸಕಲವನ್ನೂ ಈ ನಿನ್ನ ಕರುಳ ಕುಡಿಗಾಗಿ ಅರ್ಪಿಸಿದೆ. ನಿನ್ನ ಸುಖ ಸಂತೋಷವನ್ನೆಲ್ಲ ನಿನ್ನ ಮಕ್ಕಳ ಏಳಿಗೆಗಾಗಿ ಧಾರೆ ಎರೆದೆ. ಬದುಕಿನುದ್ದಕ್ಕೂ ನಿನ್ನ ದುಃಖ ದುಮ್ಮಾನವೆಲ್ಲ ಬದಿಗೊತ್ತಿದೆ. ನಸು ನಗುತ್ತಾ ಬದುಕ ಬಂಡಿ ಸಾಗಿಸುವ ಕರುಣಾಮಯಿ ನೀನಾದೆ. ಅಮ್ಮ ನೀನೇಕಮ್ಮ ಹೀಗೆ?